ಎಲ್ಲರಿಗೂ ನಮಸ್ಕಾರ, BrundavanaYTಗೆ ಸ್ವಾಗತ. ಸ್ನೇಹಿತರೆ, ಕಾರ್ತೀಕ ಮಾಸ ಶಿವ ಮತ್ತು ವಿಷ್ಣುವಿನ ಆರಾಧನೆಗೆ ಶ್ರೇಷ್ಠ ಮಾಸ. ಅದರಲ್ಲೂ ಶಿವನ ಪೂಜೆ, ದೇವಾಲಯಗಳಲ್ಲಿ ದೀಪೋತ್ಸವ, ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ, ದೇವರ ದರ್ಶನ, ಅಭಿಷೇಕ, ಉಪವಾಸ ವ್ರತ, ದಾನ ಕಾರ್ಯ ಮಾಡೋದ್ರಿಂದ ಕಾರ್ತೀಕ ಮಾಸದಲ್ಲಿ ವಿಶೇಷ ಫಲ ದೊರಕುತ್ತೆ ಅನ್ನೋ ನಂಬಿಕೆ ನಮ್ದು. ವಿಷ್ಣು ಅಲಂಕಾರ ಪ್ರಿಯನಾದ್ರೆ ಶಿವ ಅಭಿಷೇಕ ಪ್ರಿಯ. ಮಹಾದೇವನಿಗೆ ಮಾಡೋ ಅಭಿಷೇಕಗಳ ವಿಶೇಷತೆ ಹಾಗೂ ಶಿವನಿಗೆ ಪ್ರಿಯವಾದ ಹೂಗಳು, ಪತ್ರೆಗಳು ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಮೊದಲನೆಯದಾಗಿ ಶಿವನಿಗೆ ಯಾವ ಯಾವ ರೀತಿಯ ಅಭಿಷೇಕಗಳನ್ನು ಮಾಡಲಾಗುತ್ತೆ, ಇದರ ಫಲಗಳೇನು ಅನ್ನೋದನ್ನು ತಿಳಿಯೋಣ. ಜಲಾಭಿಷೇಕ. ತಣ್ಣನೆ ನೀರು ಶಿವಲಿಂಗದ ಮೇಲೆ ಹಾಕಿದ್ರೆ ಅವನ ದೇಹ ಮನಸ್ಸು ತಂಪಾಗುತ್ತೆ. ಹಾಗೆ ಶಿವನಲ್ಲಿ ತಾಪ ಹೆಚ್ಚಿರೋದ್ರಿಂದ ಶಿವನನ್ನ ತಂಪುಗೊಳಿಸೋಕೆ ಜಲಾಭಿಷೇಕ ಶ್ರೇಷ್ಠವೆನ್ನಿಸ್ಕೊಳ್ಳುತ್ತೆ. ಇನ್ನು ಹಾಲು. ಶಿವನಿಗೆ ಹಾಲು ಅಭಿಷೇಕದ ಕಾರಣವೂ ಕೂಡ ಆತನನ್ನ ತಂಪಾಗಿಸೋದಕ್ಕೆ ಎಂಬ ನಂಬಿಕೆ ಇದೆ. ಸಮುದ್ರ ಮಥನದಲ್ಲಿ ವಿಷ ಕುಡಿದ ಕಾರಣ ಅವನಿಗೆ ಯಾವಾಗಲೂ ತಾಪ ಹೆಚ್ಚಿರುತ್ತೆ. ಹಾಗಾಗಿ ಹಾಲಿನ ಅಭಿಷೇಕ ಶ್ರೇಷ್ಠವೆನ್ನಿಸ್ಕೊಳ್ಳುತ್ತೆ. ಹಾಗೆ ಜೇನುತುಪ್ಪ, ಇದು ಸಹ ಶಿವನಿಗೆ ಪ್ರಿಯವಾದದ್ದೇ. ಜೇನುತುಪ್ಪದಲ್ಲಿ ಅಭಿಷೇಕ ಮಾಡಿದ್ರೆ ಜೀವನದಲ್ಲಿ ಶುದ್ಧತೆ ಮತ್ತು ಚೈತನ್ಯ ತುಂಬುತ್ತೆ. ಶಿವನಿಗೆ ಪ್ರಿಯವಾದ ಜೇನುತುಪ್ಪದ ಅಭಿಷೇಕದಿಂದ ಮನೆ ಮನದಲ್ಲಿ ಸಂತೋಷವಿರುತ್ತೆ. ಇನ್ನು ತುಪ್ಪದ ಅಭಿಷೇಕ ಪವಿತ್ರತೆಯ ಸಂಕೇತವಾದರೆ ವಿಭೂತಿ, ವೈರಾಗ್ಯ, ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತ. ಇನ್ನು ಶಿವನಿಗೆ ಪ್ರಿಯವಾದ ಪತ್ರೆಗಳೆಂದರೆ ಬಿಲ್ವಪತ್ರೆ, ಶಮಿಪತ್ರೆ ಹಾಗೆ ಗರಿಕೆ. ಬಿಲ್ವಪತ್ರೆಯನ್ನ ಶಿವನಿಗೆ ಅರ್ಪಿಸಿದ್ರೆ ಎಲ್ಲ ಪಾಪಗಳು ನಿವಾರಣೆಯಾಗುತ್ತೆ ಅಂತ ಶಿವಪುರಾಣದಲ್ಲೇ ಹೇಳಲಾಗಿದೆ. ಇನ್ನು ಶಮಿಪತ್ರೆ, ಈ ಪತ್ರೆ ನವರಾತ್ರಿಯಲ್ಲಿ ಬಹಳ ವಿಶೇಷವಾಗಿದ್ದು ವಿಜಯದಶಮಿ ದಿನ ಸರಸ್ವತಿ ಪೂಜೆಗೆ ಅರ್ಪಿಸೋ ಈ ಪತ್ರೆ ಶಿವನಿಗೂ ಕೂಡ ಪ್ರಿಯವಾದುದೇ ಆಗಿದೆ. ಶಮಿಪತ್ರೆ ಅರ್ಪಿಸೋದ್ರಿಂದ ಪಾಪ ನಿವಾರಣೆಯಾಗುತ್ತೆ ಎಂಬ ನಂಬಿಕೆ ಇದೆ. ಗರಿಕೆ. ಗಣಪನ ಪೂಜೆಗೆ ಶ್ರೇಷ್ಠವಾದ ಗರಿಕೆ ಅಥವಾ ಉದೂರ್ವ ಶಿವನಿಗೂ ಸಹ ಪ್ರಿಯವಾಗಿದೆ. ಗರಿಕೆ ಮಂಗಳಕರ ಸಂಕೇತವಾಗಿದ್ದು ಶಿವನಿಗೆ ಅರ್ಪಿಸೋದ್ರಿಂದ ಮನೆಯಲ್ಲಿ ಶಾಂತಿ ನೆಲೆಸಿ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಮಹಾದೇವನಿಗೆ ಪ್ರಿಯವಾದ ಹೂಗಳು ಯಾವುದು ಅನ್ನೋದು ನೋಡೋದಾದ್ರೆ ಮೊದಲಿಗೆ ಶಿವನಿಗೆ ಅತ್ಯಂತ ಪ್ರಿಯವಾದುದು ನಾಗಲಿಂಗ ಪುಷ್ಪ. ಇದು ಸುವಾಸನೆ ಭರಿತವಾಗಿದ್ದು ಕೆಂಪು ಬಣ್ಣದ ಆರು ದಳ ಇರುತ್ತೆ. ಇದರ ಮಧ್ಯಭಾಗದಲ್ಲಿ ಶಿವಲಿಂಗಾಕೃತಿ ಇದ್ದು ಹೂವಿನ ಶಲಾಕಾಗ್ರವು ಇದರ ಮೇಲೆ ಹಾವಿನ ಹಿಡಿಯಂತೆ ಬಿಚ್ಚಿರುತ್ತೆ. ಈ ಹೂವು ಶಿವರಾತ್ರಿ ಸಮಯದಲ್ಲಿ ಸಾಕಷ್ಟು ಸಿಗುತ್ತವೆ. ಇನ್ನು ಶಂಖಪುಷ್ಪ.
ಶಿವ ಹಾಗೂ ವಿಷ್ಣು ಇಬ್ಬರಿಗೂ ಪ್ರಿಯವಾದ ಹೂವು ಇದಾಗಿದ್ದು ಶ್ವೇತ ಮತ್ತು ನೇರಳೆ ನೀಲಿ ಬಣ್ಣದಲ್ಲಿ ಬಿಡುತ್ತೆ. ಇನ್ನು ಇದೊಂದು ವಿಶಿಷ್ಟ ಹೂವು ಅಂತಾನೆ ಹೇಳಬಹುದು, ದತ್ತುರಿ ಹೂವು. ಶಿವನಿಗೆ ಅತ್ಯಂತ ಶ್ರೇಷ್ಠವಾದ ಹಾಗೂ ಪ್ರಿಯವಾದ ಹೂವು ಇದು. ಇದನ್ನ ಉಮ್ಮತ್ತಿನ ಗಿಡ ಅಂತ ಕೂಡ ಕರೀತಾರೆ. ಈ ಹೂವು ನೋಡೋದಕ್ಕೆ ವಾಲಗದಂತೆ ಇರೋದ್ರಿಂದ ಹಳ್ಳಿಗಳಲ್ಲಿ ಇದನ್ನ ವಾಲಗದ ಹೂವೆಂದೇ ಕರೆಯಲಾಗತ್ತೆ. ಇದು ಶ್ವೇತ ಮತ್ತು ನೇರಳೆ ಬಿಳಿ ಮಿಶ್ರಿತ ಇರುತ್ತೆ. ದತ್ತುರಿ ಹೂವನ್ನ ಶಿವಲಿಂಗದ ಮೇಲೆ ಇಡೋದ್ರಿಂದ ಇದನ್ನ ಶಿವಶಿಖರ ಎಂದು ಕರೆಯಲಾಗುತ್ತೆ. ಈ ದತ್ತುರಿಯ ಬಗೆಗೆ ಪೌರಾಣಿಕ ಹಿನ್ನೆಲೆ ಹೊಂದಿದೆ. ವಾಮನ ಪುರಾಣದಂತೆ ಸಮುದ್ರ ಮಥನದ ಸಮಯದಲ್ಲಿ ಮೊದಲಿಗೆ ಬಂದ ಕಾರ್ಕೋಟಕ ವಿಷವನ್ನ ಲೋಕ ಕಲ್ಯಾಣಕ್ಕಾಗಿ ಮಹಾಶಿವ ಸ್ವೀಕರಿಸ್ತಾನೆ. ಈ ವಿಷವನ್ನ ಕುಡಿದಾಗ ಶಿವನ ಎದೆಯಿಂದ ಈ ಹೂವು ಹುಟ್ಟುತ್ತಂತೆ. ಇದರ ಎಲೆ ಕಾಯಿಗಳು ವಿಷಪೂರಿತವಾಗಿರುತ್ತೆ. ಈ ಹೂವನ್ನ ಶಿವನಿಗೆ ಅರ್ಪಿಸಿದ್ರೆ ಶಿವನ ವಿಷದ ತಾಪ ಕಡಿಮೆಯಾಗುತ್ತೆ ಎಂಬ ನಂಬಿಕೆ ಇದೆ. ಹಾಗೆ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳೋಕೆ ದುಷ್ಟಶಕ್ತಿ ನಿವಾರಣೆಗೆ ಅಲ್ಲದೆ ಯಾಗ ಮಾಡಿದ ಫಲ ಈ ದತ್ತೂರಿ ಹೂವನ್ನ ಶಿವನಿಗೆ ಸಮರ್ಪಿಸೋದ್ರಿಂದ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದನ್ನ ಶಿವನಿಗೆ ಮಾತ್ರ ಸಮರ್ಪಿಸಲಾಗುತ್ತೆ. ಇನ್ನು ಈ ದತ್ತೂರಿ ಗಿಡ ಔಷಧೀಯ ಗುಣವನ್ನ ಕೂಡ ಹೊಂದಿದೆ. ದತ್ತೂರಿ ಗಿಡದ ಎಲೆಯನ್ನ ಅರೆದು ಕೆನ್ನೆ ಬಾವು ಇರುವಲ್ಲಿ ಹಚ್ಚೋದ್ರಿಂದ ನೋವು ಕಡಿಮೆಯಾಗುತ್ತೆ. ಇನ್ನು ವಿಷಜಂತುಗಳು ಕಚ್ಚಿದ್ರೆ ದತ್ತೂರಿ ಗಿಡದ ಎಲೆಯನ್ನ ಅರೆದು ಕಚ್ಚಿದ ಜಾಗದ ಮೇಲೆ ರಸ ಹಿಂಡಿದ್ರೆ ವಿಷವನ್ನ ಹೀರ್ಕೊಳ್ಳುತ್ತೆ. ಇನ್ನು ಶಿವನಿಗೆ ಸಂಪಿಗೆ, ಮಲ್ಲಿಗೆ, ರಂಜದ ಹೂವು, ಪಾರಿಜಾತ, ಮರುಗ, ಸುರುಗಿ, ತುಂಬೆ ಹೂವು ಅರ್ಪಿಸೋದು ಕೂಡ ಶ್ರೇಷ್ಠವೆಂದೆನಿಸಿಕೊಳ್ಳುತ್ತೆ. ಸ್ನೇಹಿತರೆ, ಶಿವ ತುಂಬಾ ಸರಳ, ಸದಾ ಶಾಂತ ಸ್ಥಿತಿ ಧ್ಯಾನದಲ್ಲಿ ನಿರತನಾಗಿರ್ತಾನೆ. ಶ್ರದ್ಧೆಯಿಂದ ಮಾಡೋ ಸರಳ ಪೂಜೆಗೆ, ಭಕ್ತಿಗೆ ಬೇಗ ಒಲಿದು ಬಿಡ್ತಾನೆ ಮಹಾದೇವ. ಮಹಾಶಿವನಿಗೆ ಅರ್ಪಿಸೋಕೆ ಏನು ಇಲ್ಲದೆ ಇದ್ರೂ ಕೇವಲ ಜಲವನ್ನ ಅರ್ಪಿಸಿ ಒಂದು ಹೂವು ಅಥವಾ ಒಂದು ಪತ್ರೆ ಇಟ್ಟು ಭಕ್ತಿಯಿಂದ ಪ್ರಾರ್ಥಿಸಿದ್ರೆ ಸಾಕು, ಶಿವ ಬೆಟ್ಟದಷ್ಟು ಕಷ್ಟವನ್ನ ಮಂಜಿನಂತೆ ಕರಗಿಸ್ತಾನೆ ಅಂತ ಹೇಳ್ತಾ ಮತ್ತೊಂದು ವಿಶೇಷತೆಯನ್ನ ನಿಮ್ಗಾಗಿ ತರ್ತೀನಿ. ಸರ್ವೇ ಜನು ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.